Hi, hello, welcome back my YouTube channel Shruti Vlogs.
ಇವಾಗ ಅಜ್ಜ ನಮಸ್ಕಾರ ಹಾಕಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿ ಯಾವಾಗಿಂದ ಮಾಡ್ಕೊ ಬಂದಿದಾರಂತೆ. ನಾವು ಸಣ್ಣವರಿದ್ದಾಗ ಮಾಡಿದ್ದೀವಿ, ಅದ್ರ ಒಂಚೂರು ನೆನಪಿಲ್ಲ ನಮಗೆ. ಇದು ಫಸ್ಟು ಇಷ್ಟು ವರ್ಷಕ್ಕೆ. ನೋಡಿ ಹೇಗೆ ಮಾಡ್ತೀವಿ ಅಂತ ಅಂದ್ಬಿಟ್ಟು ಎಲ್ಲ ಕೇಳ್ಕೊಂಡಿದ್ದೀವಿ, ಹಿಂಗೆ ಹಿಂಗೆ ಮಾಡ್ಬೇಕು, ಹೆಂಗೆ ಹೆಂಗೆ ಮಾಡಬೇಕು ಅಂತ ಮಾಡ್ತೀವಿ.
ಹೊಳೆಗೆ ಹೋಗಿ ಸ್ವಲ್ಪ ಸ್ನಾನ ಮಾಡ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಉರುಳು ಸೇವೆ ಮಾಡಿ.
ಹೊಳೆಗೆ ಹೋಗಿ ಸ್ವಲ್ಪ ಸ್ನಾನ ಮಾಡಿಕೊಂಡು ಅಲ್ಲ ಅಲ್ಲ, ದೇವಸ್ಥಾನದ ಉದ್ದಕ್ಕೂ ನಮಸ್ಕಾರ ಹಾಕೊಂಡು ಹೋಗ್ಬೇಕಂತೆ ದೇವಸ್ಥಾನ ಸಿಗೋ ತನಕ. ಆಮೇಲೆ ಅಲ್ಲೋಗಿ ಹುಲ್ಲು ಸೇವೆ ಮಾಡಿ ಮತ್ತೆ ಮನೆಗೆ ಬಂದು ಸ್ನಾನ ಮಾಡ್ಕೊಂಡು ಮಾಡ್ಬೇಕಂತೆ.
ಸ್ನಾನ ಮಾಡಿ ಮಧ್ಯಾಹ್ನ ಪೂಜೆ ಇದೆ.
ಮಧ್ಯಾಹ್ನ ಪೂಜೆ ಇದೆಯಂತೆ.
ಮಧ್ಯಾಹ್ನಕ್ಕೆ ರೆಡಿಯಾಗಿ ಮತ್ತೆ ಟೆಂಪಲಿಗೆ ಹೋಗ್ಬೇಕು.
ಹಾ, ಈ ತರ ಇದೆ. ಬೆಳಗ್ಗೆನೆ ಎದ್ದು ಬ್ರಷ್ ಮಾಡ್ಕೊಂಡು ಹೊಳೆ ಹತ್ರ ಹೋಗ್ತಾ ಇದೀವಿ ಸ್ನಾನಕ್ಕೆ. ಹೊಳೆ ತೋರ್ಸು. ನೀರಲ್ಲಿ ಹೋಗ್ತಾ ಇದೀನಿ, ಚಳಿ ಏನಾಗುತ್ತೋ ಗೊತ್ತಿಲ್ಲ, ಮಾಡ್ಕೊ.
ನೋಡಿ ಎಷ್ಟು ಚೆನ್ನಾಗಿದೆ ವ್ಯೂ ಎಲ್ಲ, ವಾವ್.
ನೀರು ಬಿಟ್ಟಿಲ್ಲ, ನೀರು ಕಡಿಮೆ ಇದೆ. ನೀರು ಫುಲ್ ಬಿಟ್ಟರೆ ಆ ಬಂಡೆ, ದೊಡ್ಡ ಬಂಡೆ ಕಾಣ್ತಿದೆಯಲ್ಲ, ಅದು ಫುಲ್ ಕಾಣೋದೇ ಇಲ್ಲ, ಅಷ್ಟು ನೀರು ಬಂದ್ಬಿಟ್ಟಿರುತ್ತೆ. ನಮ್ಮ ತೋಟಕ್ಕೆಲ್ಲ ನೀರು ಬಂದ್ಬಿಟ್ಟಿರುತ್ತೆ ಒಂದೊಂದು ಸತಿ. ನೀರು ಕಡಿಮೆ ಇದೆ. ಸೊ ಹೋದ್ವಿ, <laughs> ನಾವು ಮುಳುಗೋಷ್ಟು ನೀರಿರಲಿಲ್ಲ ಅಲ್ಲಿ. ಕೆರೆಯಿಂದ ಆಚೆನೂ ಊರುಗಳಿದೆ, ಅಲ್ಲಿಂದೆಲ್ಲ ಹಸು ಕರ್ಕೊಂಬರ್ತಾರೆ ಈ ದೇವಸ್ಥಾನಕ್ಕೆ ಕೊಂಟಾಕಕ್ಕೆ.
Shruti aunty, ಹೇಗಿತ್ತು ಎಕ್ಸ್ಪೀರಿಯನ್ಸ್?
ಹೇಳ್ತೀನಿ ಬಾ, ಚಳಿ.
ಈ ಥರ ಎಲ್ಲ ಮಾಡೋದು ತುಂಬ ಖುಷಿ ಅನ್ನಿಸ್ತು. ಮಿಸ್ ಮಾಡ್ಕೊಂಡ್ವಿ ಇಷ್ಟು ವರ್ಷ, ಅಂದರೆ ಬರ್ತಿರ್ಲಿಲ್ಲ ಹಬ್ಬಗಳಲ್ಲಿ. ಈ ವರ್ಷ ಏನೋ ಮಾಡಿ ಫುಲ್ ಖುಷಿ ಆಯಿತು.
ಬೆಳಗ್ಗೆಯಿಂದ ಡೇ 2.
ಫುಲ್ಲು ದೇವಸ್ಥಾನದ ಸುತ್ತ ಒಂದು ರೌಂಡ್ ಅಡ್ಡ ನಮಸ್ಕಾರ ಹಾಕ್ಕೊಂಡು ಬಂದು ದೇವಸ್ಥಾನದ ಮುಂದೆ ಉರುಳು ಸೇವೆ ಮಾಡ್ತೀವಿ. ಅದಾದಮೇಲೆ ದೇವ್ರಿಗೆ ಕರ್ಪೂರ ಹಚ್ಬಿಟ್ಟು ಮತ್ತೆ ಮನೆಗೆ ಹೋಗೋದು. ಇದು ಮುಂಚೆ ಇದ್ದಿದ್ದು ಬಸಪ್ಪ, ಅವರು ತೀರೋಗಿದ್ದಾರೆ ಅಂದ್ಬಿಟ್ಟು ಅಲ್ಲಿ ಅವ್ರನ್ನ ಮಣ್ಣು ಮಾಡಿದ್ದಾರೆ.
ಮಾದೇಶ್ವರ ದಯಬಾರದೆ.
ಬರಿದಾದ ಬಾಳಲ್ಲಿ ಬರಬಾರದೆ.
ನೋಡಿ, ಇಲ್ಲೆಲ್ಲ ಕೊಂಟು ಜೋಡ್ಸೋಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಇದನ್ನ ಇಷ್ಟೇ ಕೊಂಟಾಗಿರೋದು, ಇನ್ನೂ ತಂದು ತಂದು ಹಾಕ್ತಾ ಇರ್ತಾರೆ ಬೇರೆ ಊರುಗಳಿಂದೆಲ್ಲ. ಮುಂಚೆ ದೊಡ್ಡ ದೊಡ್ಡ ಮರಗಳೆಲ್ಲ ತೊಗೊಬರ್ತಾಯಿದ್ರು.
ಬರಿದಾದ ಬಾಳಲ್ಲಿ ಬರಬಾರದೆ, ನೀನಿಲ್ಲದೆ ನನಗೆ ಬದುಕೆಲ್ಲಿದೆ ಮಾದೇಶ್ವರ ದಯಬಾರದೆ.
ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು. ದೇವ್ರಿಗೆ ನಮಸ್ಕಾರ ಮಾಡಿ ಉರುಳು ಸೇವೆ ಮಾಡಿದ್ದೆಲ್ಲ ಆಯಿತು. ಇವಾಗ ಹೋಗಿ ಮನೆಗೆ ಹೋಗ್ಬಿಟ್ಟು ಸ್ನಾನ ಮಾಡಿಕೊಂಡು ಆಮೇಲೆ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗ್ಬೇಕು ಮತ್ತೆ.
ಮತ್ತೆ ವಿಡಿಯೋ ಮಾಡ್ತೀವಿ.
ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀವಿ. ಬಾಯ್.
ಬಾಯ್.
ಎಲ್ಲರೂ ಮನೆಗೆ ಬಂದ್ವಿ. ಮನೆಗೆ ಬಂದು ಒಬ್ಬೊಬ್ಬರಾಗೆ ಎಲ್ಲರೂ ಸ್ನಾನ ಮಾಡಿಕೊಂಡು ಮತ್ತೆ ರೆಡಿ ಆದ್ವಿ. ಮತ್ತು ಇಲ್ಲಿ ಅಡುಗೆಗೆ ತಿಂಡಿಗೆಲ್ಲ ತರಕಾರಿ ಹೆಚ್ಕೊಳ್ತಾ ಇದ್ದೀವಿ ಎಲ್ಲರೂ ಸೇರಿಕೊಂಡು. ಇಲ್ಲಿ ಅಡುಗೆ ಮಾಡೋಕ್ಕೆ ಹೊಸ ನೀರು ಅಂತ ತಗೋತಾರೆ. ನಲ್ಲಿ ಎಲ್ಲ ಪೂಜೆ ಮಾಡಿಬಿಟ್ಟು ಎಲ್ಲರೂ ಹೊಸ ನೀರು ತಗೊಂಡೋಗಿ ಹಬ್ಬದ ಅಡುಗೆ ಮಾಡ್ತಾರೆ.
ಕಾವೇರಮ್ಮ ಕಾಪಾಡಮ್ಮ ಈ ದೋಣಿಯ ಆ ತೀರ ಸೇರಿಸು. ಕಾವೇರಮ್ಮ.
ಹುಲಿ ಸಿಂಹ ಎಲ್ಲ.
ಮಕ ತೊಳಿತಾವ ಅವು? ಯಾರು ತೊಳಿದಿಲ್ಲ. ಜೋಗಿ ಜೋಗಿ.
ಪ್ರತಿ ಮನೆಗಳಲ್ಲೂ ಎತ್ತುಗಳಿಗೆ ರೆಡಿ ಮಾಡಿ ಅದಕ್ಕೆ ಕೊಂಟು ಕಟ್ಕೊಂಡೋಗಿ ಕೊಂಟು ಹಾಕ್ಬಿಟ್ಟು ಬರ್ತಾರೆ. ಅದೇ ರೀತಿ ನಮ್ಮ ಮನೆಗಳಲ್ಲೂ ಎತ್ತುಗಳಿಗೆ ರೆಡಿ ಮಾಡ್ತಾ ಇದ್ದಾರೆ. ಪೂಜೆ ಮಾಡಿಬಿಟ್ಟು ಕೊಂಟನ್ನ ದೇವಸ್ಥಾನದ ಹತ್ರ ಹೋಗಿ ಹಾಕ್ಬಿಟ್ಟು ಬರ್ತಾರೆ.
ಇಲ್ಲ ಕಣ್ಬಾ, ಸುಮ್ಮನೆ ಹಿಂಗೆ ತುರ್ತಾರೆ ಅಂದ್ಬಿಟ್ಟು ಇದು ಮಾಡ್ತಾರೆ.
ಇದ್ ನೋಡ, ಇದ್ ಮುಟ್ ಬರ, ಇದು ಚೆನ್ನಾಗಿ
ಮುಟ್ಲಾ?
ವಿನಯ, ಏನ್ ಹೆಸರು? ಮತ್ತೆ ಕರಿವಾಗ ಬಾ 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 ಅನ್ನೋದು.
ಇದು ಬಲಗೋಲು, ಇದು ಎಡಗೋಲು ಅಷ್ಟೇ.
ಬಲಗೋಲು ಎಡಗೋಲು. ಅಯ್ಯೋ, ಏನಾರು ಕೊಡ್ತಾರೆ.
ಬೇಡ. ಅಯ್ಯೋ ಅಯ್ಯೋ, ಕ್ಯೂಟ್ ಕಾಣ್ತದೆ.
ಏನಂದ್ರೆ ಇದನ್ನ ಕೊಂಟಂತಾರೆ, ಕೊಂಟಾಕಕ್ ಹೋಗ್ತಾ ಇದೀವಿ ನಾವು.
ನೋಡಿ, ಎಲ್ಲ ಚೆನ್ನಾಗಿ
ಎಲ್ಲ ತಗೊಂಡೋಗಿ ಅಲ್ಲಿ ಹಾಕ್ಬಿಟ್ಟು ಬರೋದು, ದೇವಸ್ಥಾನಕ್ಕೆ ಹೋಗಿ ಕೈ ಮುಕ್ಕೊಂಡು ಹಾಕೋದನ್ನ ತೋರಿಸ್ತೀವಿ. ಕಾಲು ಚುಟ್ಟಿ ಚುಟ್ಟಿ.
ಇಲ್ಲಿ ಕೊಂಟೆಲ್ಲ ಜೋಡ್ಸೋಕ್ಕೂ ಮುಂಚೆ ಮುಂಗಡ ಪೂಜೆ ಅಂತ ಏನೋ ಮಾಡಿಸ್ತಾರೆ. ಅದಕ್ಕೆ ಬಸಪ್ಪನ 3 ಸುತ್ತು ಸುತ್ತಿಸ್ತಾರೆ. ಅಲ್ಲಿ ಸುತ್ತಿಸಿ ಪೂಜೆ ಮಾಡಿ ಆಮೇಲೆ ಕೊಂಟನ್ನೆಲ್ಲ ಜೋಡಿಸೋದು. ಅದನ್ನ ನೋಡೋಕ್ಕೆ ಅಂತ ನಾವು ನಿಂತ್ಕೊಳ್ಳೋಕೆ ಹೋಗ್ತಾ ಇದ್ದೀವಿ ಅಲ್ಲಿ ಮೇಲತ್ತಿ. ನಮ್ಮೂರು ಬಸಪ್ಪ ಇವರು. ಇವರೇ ಪೂಜಾರಿ, ಹೊಂಬಾಳೆ ಇಟ್ಕೊಂಡಿದಾರಲ್ಲ ಅವರು, ಅವರೇ ಕೊಂಡ ತುಳಿಯೋದು. ಪೂಜೆ ಮಾಡಿದ್ದೆಲ್ಲ ಆಯಿತು ನೋಡಿ, ಕೊಂಟುಗಳನ್ನೆಲ್ಲ ಜೋಡಿಸ್ತಾ ಇದ್ದಾರೆ. ಒಂದ್ರ ಮೇಲೆ ಒಂದು ಫುಲ್ಲು ಜೋಡಿಸಿ ಹೈಟಾಗಿ ಜೋಡಿಸ್ತಾರೆ. ಕೊಂಟಾಕೋ ತನಕ ಉಪವಾಸ ಇದ್ವಲ್ಲ, ಹೊಟ್ಟೆ ಹಶ್ವಾಗ್ತಾ ಇತ್ತು. ಇಲ್ಲಿ ಬಂದು ಕಬ್ಬಿನ ಜ್ಯೂಸ್ ಕುಡಿದ್ವಿ, ಮತ್ತು ಮನೆಗೆ ಹೋಗಿ ಬೇಗ ಊಟ ಮಾಡ್ಕೊಂಡ್ಬಿಟ್ವಿ. ಆಮೇಲೆ ಅಷ್ಟರಲ್ಲಾಗಲೇ ಟೈಮ್ ಆಗಿತ್ತು, ಕಾಫಿ ಟೈಮು 3-4 ಗಂಟೆ. ಕಾಫಿ ಕುಡ್ಕೊಂಡೆಲ್ಲ.
ಟೀ ಕುಡಿತೀರಾ? ಟೀ ಕುಡಿತೀರಾ? ಸ್ನ್ಯಾಕ್ಸ್ ಟೈಮ್, ಕಾಫಿ ಕುಡಿದು ಸ್ನ್ಯಾಕ್ಸ್ ತಿಂತಾ ಇದ್ದೀವಿ. ಸಂಜೆ ಇನ್ನೊಂದು ಟೈಮ್ ಟೆಂಪಲ್ಗೆ ಹೋಗ್ಬೇಕು. ಅವರು ನಮ್ಮ ಅಜ್ಜಿ, ಅವರು ಅವ್ರ ತಂಗಿ, ಇವ್ರು ನಮ್ಮ ಅಕ್ಕ, ಇವರು ನಮ್ಮ ತಂದೆಯವರ ಮಾವ, ಸೋದ್ರ ಮಾವ.
ಈ ಹಸುಗಳು ನೋಡಿ ಎಷ್ಟು ಚೆನ್ನಾಗಿದೆ, ಒಂದೇ ಥರ ಮುಖ ಮಾತ್ರ ಕಲರು. ಬೇರೆ ಬೇರೆ ಊರುಗಳಿಂದೆಲ್ಲ ಇನ್ನೂ ಕೊಂಟಾಕಕ್ಕೆ ಬರ್ತಾನೇ ಇದ್ದಾರೆ. ಸಂಜೆ ಆಯಿತು, ನನ್ನ ತಂಗಿ ಬಾಗಿಲಿಗೆ ನೀರು ಹಾಕಿ ರಂಗೋಲಿ ಹಾಕ್ತಾ ಇದ್ದಾಳೆ. ದೇವ್ರು ಬರುತ್ತೆ ಸಾಯಂಕಾಲ, ಅದಕ್ಕೆ. ಇದೆಲ್ಲ ಆದಮೇಲೆ ಸ್ವಲ್ಪ ಟೈಮ್ ಪಾಸ್ ಮಾಡಿದ್ವಿ, ಮಕ್ಳ ಜೊತೆ ಆಟ ಆಡಿಕೊಂಡು, ಹಾಡು ಹೇಳ್ಕೊಂಡು, ಅಂತ್ಯಾಕ್ಷರಿ ಆಡಿಕೊಂಡು.
ನೀನೇ ಕಾರಣ ಮನಸ್ಸು ನುಡಿದ ಮಾತೆ ಎದೆಗೆ.
ತೋರಣ, ಉಸಿರೇ ಮೇಳ, ಹಾಡೇ ಮಂತ್ರ, ಆಕಾಶ ಭೂಮಿ ಎಲ್ಲ ಚಪ್ಪರ.
ರವಿ ನೀನು ಆಗಸದಿಂದ ಮರೆಯಾಗಿ ಹೋದರೆ ಬಾಳೆಲ್ಲ ಕತ್ತಲೆ ತುಂಬಿ ನೀ ಓಡುವೆ.
ನಾವು ಚಿಗರಲೇಬೇಕು ನಮ್ಮ.
ಕಂಕಣ ಕೂಡಿ ಬಂದಾಗ ಮದುವೆ ಆಗಲೇಬೇಕು.
ಬೇಕು.
ಕುಕ್ಕು ಕೋಗಿಲೆ, ವಸಂತ ಕಾಲ ಬಂದಿದೆ. ಕುಕ್ಕು ಕುಕ್ಕು ಕೋಗಿಲೆ, ಮದುವೆ ಮಾಲೆ ತಂದಿದೆ.
ನಮ್ಮಮ್ಮ, ನಾನು ಡಿಸ್ಕೋ ರುಕ್ಕಮ್ಮ, ತಕ್ಕ ತಕ್ಕದು ತಕ್ಕ ತಕ್ಕದು ನಿನ್ನನ್ನ ಕುಣಿಸಮ್ಮ.
ಮಲ್ಲಿಗೆ ಮಲ್ಲಿಗೆ ಮೇಡಮ್ಮು, ಹಟ್ಟಿದೊಳಗೆ welcome, ನೀನು ಬಂದ್ರೆ ಏರಿಯಾ ಹುಡುಗರ ಮೈಯೇ ಜುಮ್ ಜುಮ್ಮು ಮಾ.
ಮನಸ್ಸೇ ಓ ಮನಸ್ಸೇ ಎಂತ ಮನಸ್ಸೇ, ಮನಸ್ಸೇ ಅಲ್ಲ ಮನಸ್ಸೇ.
ಸಂಕ್ರಾಂತಿ ಬಂತು.
ರಥೋ ರಥೋ, ಮನಸ್ಸಲ್ಲಿ ಮನಸ್ಸು ಬಿತ್ತೋ ಬಿತ್ತೋ, ಎಳ್ಳು ಬೆಲ್ಲ ನೀರಾಯಿತು, ಕೊಟ್ಟು ತಗೋ ಮಾತಾಯಿತು ಮಾತಾಯಿತು ಮತ್ತಾಯಿತು ಮೈಯಲ್ಲಿ. ನೋಡಿ, ಇಲ್ಲಿ ಕೊಂಟಗಳೆಲ್ಲ ಜೋಡಿಸಿದ್ದಾರೆ. ಇದಕ್ಕೆ ಪೂಜೆ ಮಾಡಿ ಬೆಂಕಿ ಹಚ್ತಾರೆ ಇವಾಗ. ಇದು ನೈಟ್ ಇಡೀ ಉರಿಯುತ್ತೆ, ಬೆಳಿಗ್ಗೆ ಕೆಂಡ ಆಗಿರುತ್ತೆ. ಸೊ ಅದ್ರ ಮೇಲೆ ಪೂಜಾರಿ ಹೋಗಿ ಕೊಂಡ ಆಯೋದು. ನೋಡಿ, ಈ ರೀತಿ ಬೆಂಕಿ ಹಚ್ಚಿದ್ದಾರೆ, ಬೆಳಿಗ್ಗೆ ತನಕ ಉರಿಯುತ್ತೆ ಇದು. ಇದೆಲ್ಲ ಆದಮೇಲೆ ನೆಂಟರೆಲ್ಲ ಬಂದಿರೋರಿಗೆಲ್ಲ ಊಟ ಬಡಿಸಿದ್ವಿ, ನಾವು ಊಟ ಮಾಡಿದ್ವಿ, ಜೊತೆಗೆ ಎಲ್ಲರೂ ಕೂತ್ಕೊಂಡು ಊಟ ಮಾಡಿ ನನಗಂತೂ ತುಂಬ ಖುಷಿಯಾಯಿತು ಈ ವರ್ಷದ ಹಬ್ಬ. ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ವರ್ಷದಲ್ಲಿ ಒಂದು ಸತಿ ಆದರೂ ಊರುಗಳ್ಗೆ ಹೋಗಬೇಕು, ಹಬ್ಬ ಮಾಡಬೇಕು ಫ್ಯಾಮಿಲಿ ಜೊತೆ, ಚೆನ್ನಾಗಿರುತ್ತೆ. ನಾವಂತೂ ಇಷ್ಟು ವರ್ಷ ಮಿಸ್ ಮಾಡ್ಕೊಂಡ್ವಿ. ನೀವು ಎಲ್ಲರೂ ಹೋಗಿ ಆಯಿತಾ, ಫ್ಯಾಮಿಲಿ ಮೀಟ್ ಮಾಡಿ, ಚೆನ್ನಾಗಿರುತ್ತೆ ಒಂಥರ.
ಇವನು ನನ್ನ ತಂಗಿ ಪಾಪು. ಎಷ್ಟು ಚೂಟಿ ಇದ್ದಾನೆ ಅಂದರೆ ಹೇಳ್ಕೊಟ್ಟಿದ್ದೆಲ್ಲನೂ ಹೇಳ್ತಾನೆ, ಕಲ್ತ್ಕೊಂಡಿದ್ದಾನೆ ಅಷ್ಟೊಂದು.
ಬೇಕಿತ್ತಾ? ಹಚ್ಬೇಕಾ? ಹಚ್ಕೊಳ್ಳ ಈಗ.
February.
Done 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 done.
I5 ಮಾಡು, I5 ಮಾಡು, I5, I5. Shake. ಹಾ, ಪಪ್ಪಿ ಕೊಡಿ ಈಗ. ಶೇಕಿಂಗ್ ಪಪ್ಪಿ, ಪಪ್ಪಿ ಕೊಡು.
ಮಮ್ಮಿ ಹೇಳ್ತಾಳೆ.
ಕನ್ನಡಿ ಚಾಕ್ಲೇಟ್ ಕೊಡ್ತೀನಿ ಅಂತ ಹೇಳಿ.
ಓಕೆ, ಡೇ 2 ಇಷ್ಟೇ ನಮ್ಮದು. ನೆಕ್ಸ್ಟ್ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. So keep watching, keep supporting. Thank you for watching.